ರಾಜ್ಯದ ಮುಖ್ಯಮಂತ್ರಿಯ ಬದಲಾವಣೆ ಕೂಗು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಸರ್.
ಬದಲಾವಣೆ ಆಗುವಂಥ ಯಾವುದೇ ಸಂದರ್ಭ ಸನ್ನಿವೇಶಗಳು ನಮ್ಮ ಪಕ್ಷದ ರಾಜ್ಯದಲ್ಲಿ ಇಲ್ವೇ ಇಲ್ಲ.
ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿರ್ತಕ್ಕಂಥ ಮೊದಲ ಆಪ್ಷನ್ ಸತೀಶ್ ಜಾರಕಿಹೊಳಿ ಅವರು. ಆ ಕಾರಣಕ್ಕೋಸ್ಕರ ಎಲ್ಲಾ ನಾಯಕರುಗಳ ಭೇಟಿಯನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಚರ್ಚೆ.
ಸಿದ್ದರಾಮಯ್ಯ ಮುಂದುವರಿಸಬೇಕು, ಅವರೇ ಇರಬೇಕು. ನಮ್ಮ ಪಕ್ಷ ಈಗಾಗಲೇ ಒಂದು ಡಿಸಿಷನ್ಗೆ ಬಂದಿದ್ದೀವಿ, ಸೊ ಹಾಗಾಗಿ ಅವರೇ ಮುಂದುವರಿತಾರೆ, ಬದಲಾವಣೆ ಪ್ರಶ್ನೆ ಇಲ್ಲ.
ಇದರ ನಡುವೆ ಸಿದ್ದರಾಮಯ್ಯನವರು ಈಗ ಜಾತಿ ಕಾರ್ಡನ್ನು ಪ್ಲೇ ಮಾಡ್ತಿದ್ದಾರೆ, ವಿಚಾರವನ್ನು ಡೈವರ್ಟ್ ಮಾಡಿ.
ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಸರ್ವೆ ಆಗಿದೆ. ಸೊ ಅದನ್ನೇ ಚರ್ಚೆ ಆಗಬೇಕು, ಕ್ಯಾಬಿನೆಟ್ ಅಲ್ಲಿ ನಂತರ ಸದನದಲ್ಲಿ ಚರ್ಚೆ ಆಗಬೇಕಂತ ನಾವು ಕೂಡ ಹೇಳಿದ್ವಿ. ಬರಲಿ, ಅಲ್ಲಿ ಚರ್ಚೆ ಆಗಲಿ.
ಹರಿಪ್ರಸಾದ್ ಅವರು ಹೇಳ್ತಾರೆ ಸರ್, ಸರ್ಕಾರ ಪತನವಾದ್ರೂ ಪರವಾಗಿಲ್ಲ, ಈ ಜಾತಿ ಗಣತಿಯನ್ನ ಜಾರಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ.
ನಮ್ಮ ಸ ಪಕ್ಷದ ಪ್ರಣಾಳಿಕೆಯಲ್ಲಿ ಇದೆ ಅದು. ರಾಹುಲ್ ಗಾಂಧಿ ಅವರು ಪದೇ ಪದೇ ಹೇಳ್ತಾರೆ. ಹೀಗಾಗಿ ನಾವು ಕೂಡ ಅದನ್ನ ಹೇಳ್ತೀವಿ, ಅದು ಆಗಲೇಬೇಕು.
ಸಾಕಷ್ಟು ವರ್ಷಗಳ ಈ ಭಾಗಕ್ಕೆ ಸಚಿವರ ಸ್ಥಾನ ಅನ್ನೋದು ಒಂದು ರೀತಿ ಮರೀಚಿಕೆ ಆಗಿದೆ. ಈ ಅವಧಿಯಲ್ಲಿ ಏನಾದರೂ ಈ ಭಾಗದ ಶಾಸಕರು ಅನಿಲ್ ಚಿಕ್ಕಮಾದು ಅವರು ಸಚಿವರು ಆಗ್ತಾರೆ?
ಅವಕಾಶ ಎಲ್ಲರಿಗೂ ಬಂದೇ ಬರ್ತೀರ, ಅದು ಕಾಯಬೇಕು. ರಾಜಕೀಯದಲ್ಲಿ ಕಾಯುವುದೇ ದೊಡ್ಡ ಒಂದು ಸಂಘರ್ಷ. ಆದ್ರೆ ಅವಕಾಶಗಳು ಎಲ್ಲರಿಗೂ ಬರ್ತದೆ. ಸೊ ಈಗಾಗಲೇ ಅವರು ಸೀನಿಯರ್ ಇದ್ದಾರೆ, ಅವಕಾಶಗಳು ಬರ್ಬೋದು.
ಪರ್ಸನಲ್ ಆಗಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇಲ್ವಾ ಅಂತ?
ಎಲ್ಲರಿಗೂ ಇರ್ತದೆ, ಎಲ್ಲರಿಗೂ ಇರ್ತದೆ. ನಿನ್ನೆ ಹೇಳಿದೆ ಬೆಂಗಳೂರಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಮಂದಿಗೆ ಎಲ್ಲರಿಗೂ ಮುಖ್ಯಮಂತ್ರಿ ಎಲ್ಲನೂ ಸ್ಟೆಪ್ ಪ್ರಮೋಷನ್ ಹೆಂಗೆ ಆಗ್ತದೆ ಹಂಗೆ. ಮತ್ತೆ ಈಗ ತಹಶೀಲ್ದಾರ್ ಅದ ಏನು ಡಿ ಸಿ ಆಗಲೇಬೇಕು ಹಂಗೆ. ನಾವು ಸಿದ್ದರಾಮಯ್ಯ ಇರಬೇಕು, ಗಟ್ಟಿಯಾಗಿರ್ಬೇಕು. ನಾವು ಇಪ್ಪತ್ತೆಂಟು ಅಂತ ಹೇಳಿದೀವಿ, ಇಪ್ಪತ್ತೆಂಟಕ್ಕೆ ನಮ್ಗೆ ಮಾಡಲಿ ಅವರು ಸಿದ್ದರಾಮಯ್ಯ ಅವರು ಇಪ್ಪತ್ತೆಂಟಕ್ಕೆ ನಮ್ಗೆ ಕುರ್ಚಿ ಮೇಲೆ ಕೂಡಿಸಲಿ. ಈಗ ನಮ್ಗೆ ಕ್ಲೇಮ್ ಇಲ್ಲ, ಈಗ ಅವರೇ ಇರಬೇಕು.
ಹುಟ್ಟುತ್ತಾ ಶ್ರೀಮಂತರಾದರೂ ಕೂಡ ಈ ಒಂದು ಮೌಢ್ಯಕ್ಕೆ ಸೆಡ್ಡನ್ನು ಹೊಡೆದು ಈ ರಾಜ್ಯದಲ್ಲಿ ವಿಶೇಷವಾದ ಒಂದು ರಾಜಕಾರಣಕ್ಕೆ ಬುನಾದಿಯನ್ನು ಮಾಡಿದವರು ಸತೀಶ್ ಜಾರಕಿಹೊಳಿ ಅವರು. ಸ್ಮಶಾನದಲ್ಲಿ ಜನ್ಮದಿನವನ್ನು ಆಚರಣೆ ಮಾಡುವ ಮುಖಾಂತರ ರಾಜಕಾರಣದಲ್ಲಿ ಒಂದು ರೀತಿ ಸಂಚಲನವನ್ನು ಮೂಡಿಸಿದ್ರು. ಇವರ ಫ್ಯಾಮಿಲಿಯನ್ನು ಸಾಹುಕಾರ ಅಂತ ಕರೆದ್ರು. ತುಂಬ ಸರಳವಾಗಿ ಒಂದು ಯುವ ಪೀಳಿಗೆಗೆ ಒಂದು ಮಾದರಿಯಾದ ರಾಜಕಾರಣವನ್ನು ಮಾಡ್ತಿದ್ದಾರೆ. ಇತ್ತೀಚೆಗೆ ಈಗ ಇವರ ಹೆಸರು ಮುಂಚೂಣಿಯಲ್ಲಿ ಬರ್ತಾ ಇದೆ. ಅಹಿಂದವನ್ನು ಕಟ್ಟಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ನೈತಿಕ ಮತ್ತು ಆರ್ಥಿಕವಾಗಿ ಸಹಾಯವನ್ನು ಮಾಡಿದಂಥ ಏಕೈಕ ವ್ಯಕ್ತಿ ಅದು ಸತೀಶ್ ಜಾರಕಿಹೊಳಿ ಅವರು. ಈ ಮಾತನ್ನು ಸಿದ್ದರಾಮಯ್ಯವರು ಕೂಡ ಹೇಳಿದ್ದಾರೆ. ಇವತ್ತು ದಸರಾದ ಕಾರಣಕ್ಕಾಗಿ ಮೈಸೂರಿಗೆ ಬಂದಿದ್ದಾರೆ. ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಇದ್ದಾರೆ. ಅವರ ಅಭಿಮಾನಿಗಳು ಸಾಕಷ್ಟು ಪ್ರೀತಿಯಿಂದ ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿದ್ದಾರೆ. ನಾನು ಇವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮೈಸೂರು ಮತ್ತು ನೀವು, ಸಿದ್ದರಾಮಯ್ಯ ಮತ್ತು ನೀವು ರಾಜಕಾರಣದಲ್ಲಿ ತುಂಬ ಅವಿನಾಭಾವ ಸಂಬಂಧ, ಒಂದು ರೀತಿ ಸಹೋದರರ ಭಾವದಲ್ಲಿ ಇದ್ದೀರಾ. ಇವತ್ತು ರಾಜ್ಯದ ಮುಖ್ಯಮಂತ್ರಿಯ ಬದಲಾವಣೆ ಕೂಗು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಅದು ಕೂಗು ಅಷ್ಟೇ, ಅದು ಕೂಗು ಅಷ್ಟೇ. ಬದಲಾವಣೆ ಆಗುವಂಥ ಯಾವುದೇ ಸಂದರ್ಭ ಸನ್ನಿವೇಶಗಳು ನಮ್ಮ ಪಕ್ಷದ ಮೇಲೆ ರಾಜ್ಯದಲ್ಲಿ ಇಲ್ಲವೇ ಇಲ್ಲ. ಆದರೆ ಯಾವುದೋ ಒಂದು ಕೇಸ್ ನಡೀತಾ ಇದೆ, ಅದು ತನಿಖೆ ನಡೀತಾ ಇದೆ. ತನಿಖೆ ಇನ್ನೂ ಪೂರ್ಣಗೊಳ್ಳಬೇಕು, ಸತ್ಯಾಂಶ ಹೊರಗೆ ಬರಬೇಕು, ನಂತರ ಮಾತುಕತೆ ಪ್ರಾರಂಭ. ಇನ್ನೂ ತನಿಖೆ ಪ್ರಾರಂಭ ಈಗ ತಾನೇ ಪ್ರಾರಂಭ ಆಗಿದೆ, ಅದರಲ್ಲಿ ಏನಿದೆ ಯಾರಿಗೂ ಗೊತ್ತಿಲ್ಲ. ಸೊ ಹೊರಗೆ ಬಂದ ಮೇಲೆ ನೋಡೋಣ ಅದ್ರ ಬಗ್ಗೆ. ಇನ್ನೂ ತನಿಖೆ ಪೂರ್ಣಗೊಳ್ಳದೆ ಅವ್ರು ರಾಜೀನಾಮೆ ಕೊಡಬೇಕು, ಮತ್ತು ಭಾಳಷ್ಟು ಕೂಗು ವಿರೋಧ ಪಕ್ಷದಿಂದ ಬರ್ತಾ ಇದೆ. ಸೊ ಆ ರೀತಿ ನಾವು ಸಿದ್ದರಾಮಯ್ಯವ್ರನ್ನ ಮುಂದುವರಿಸ್ಬೇಕು, ಅವರೇ ಇರಬೇಕು ಅಂತ ನಮ್ಮ ಪಕ್ಷ ಈಗಾಗಲೇ ಒಂದು ಡಿಸಿಷನ್ಗೆ ಬಂದಿದ್ದೀವಿ. ಸೊ ಹೀಗಾಗಿ ಅವರೇ ಮುಂದುವರಿತಾರೆ, ಬದಲಾವಣೆ ಪ್ರಶ್ನೆ ಇಲ್ಲ.
ದೆಹಲಿ ನಾಯಕರನ್ನ ಭೇಟಿ ಮಾಡ್ತಾರೆ ಸತೀಶ್ ಜಾರಕಿಹೊಳಿ ಅವರು. ನಂತರ ಸಾಕಷ್ಟು ರಾಜ್ಯ ನಾಯಕರುಗಳು ಕೂಡ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದಾರೆ, ರಾಜ್ಯ ಸಭೆಗಳಾಗ್ತಾ ಇದೆ. ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರ ನೆಕ್ಸ್ಟ್ ಆಪ್ಷನ್ ಸತೀಶ್ ಜಾರಕಿಹೊಳಿರವರು. ಒಂದು ವೇಳೆ ಅಂತಹ ಪರಿಸ್ಥಿತಿ ಬಂದು ಸಿದ್ದರಾಮಯ್ಯನವರು ರಾಜೀನಾಮೆ ಮಾಡಿದ್ರೆ ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿರ್ತಕ್ಕಂಥ ಮೊದಲ ಆಪ್ಷನ್ ಸತೀಶ್ ಜಾರಕಿಹೊಳಿ ಅವರು. ಆ ಕಾರಣಕ್ಕೋಸ್ಕರ ಎಲ್ಲ ನಾಯಕರುಗಳ ಭೇಟಿಯನ್ನು ಮಾಡ್ತಿದ್ದಾರೆ ಅನ್ನೋ ಒಂದು ಚರ್ಚೆ ಇದೆ.
ನೋಡಿ, ಮೋಡ ಪ್ರಾರಂಭ ಆಗಿದ್ದು ಮೂರು ತಿಂಗಳಾಯಿತು. ಈ ಒಂದು ತಿಂಗಳಲ್ಲೇ ಹೆಚ್ಚು ಪ್ರಚಾರದಲ್ಲಿದೆ. ಅದು ನಾವು ಭೇಟಿಯಾಗೋದು, ಡೆಲ್ಲಿಗೆ ಹೋಗೋದು ಹೊಸದೇನಲ್ಲ. ಮುಂಚೆನೂ ಹೋಗ್ತೀವಿ, ಮುಂಚೆ ಸಾರಿ ಮೀಟಿಂಗ್ಗಳನ್ನು ಮಾಡಿದ್ದೀವಿ, ಕೂಡಿದ್ದೀವಿ, ಚರ್ಚೆ ಮಾಡಿದ್ದೀವಿ. ಸೊ ಹೊಸದಲ್ಲ ನಮ್ಮ ಚರ್ಚೆಗಳು, ಮೀಟಿಂಗ್ಗಳು. ಸೊ ಹೀಗಾಗಿ ಅದಕ್ಕೂ ಇದಕ್ಕೂ ಹೋಲಿಸ್ಲಿಕ್ಕೆ ಆಗೋಲ್ಲ. ಯಾಕಂದರೆ ಒಂದು ರಾಜಕೀಯ ಪಕ್ಷ ಅಧಿಕಾರದಲ್ಲಿದ್ದರೆ ಇವೆಲ್ಲ ನಿರಂತರವಾಗಿ ನಡೀತಾನೆ ಇರ್ತದೆ. ಸೊ ಹೀಗಾಗಿ ನಮ್ಮ ಸಭೆಗೂ ಮುಂದೆ ಆಗುವಂಥ ಘಟನೆಗಳಿಗೂ ಸಂಬಂಧ ಇರೋಲ್ಲ.
ಸರ್, ಯಾಕಂದ್ರೆ ಈಗ ಸಿದ್ದರಾಮಯ್ಯನವರ ಮೂಡ ಹಗರಣ ಯಾವಾಗ ಮುನ್ನೆಲೆಗೆ ಬಂತು, ಈಗ ಜಾತಿ ಗಣತಿಯನ್ನು ಅಸ್ತ್ರವನ್ನು ಏನು ಪ್ಲೇ ಕಾರ್ಡನ್ನು ಬಳಸ್ತಿದ್ದಾರೆ ಅಂತೇಳಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾರೆ. ಮೊದಲ ಬಾರಿ ಮುಖ್ಯಮಂತ್ರಿ ಆದಾಗಲೂ ಜಾತಿ ಗಣತಿ ವರದಿಯನ್ನು ಜಾರಿಗೆ ತರಲಿಲ್ಲ, ಇವಾಗ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ಮೂಡ ಸಂಕಷ್ಟ ಇದೆ, ಇ ಡಿ ಎಂಟ್ರ್ ಆಗಿದೆ, ಸಿ ಬಿ I entry ಆಗಿದೆ, ಲೋಕಾಯುಕ್ತ ತನಿಖೆ ಆಗ್ತಾ ಇದೆ. ಇದರ ನಡುವೆ ಸಿದ್ದರಾಮಯ್ಯನವರು ಈಗ ಜಾತಿ ಕಾರ್ಡನ್ನು ಪ್ಲೇ ಮಾಡ್ತಿದ್ದಾರೆ ವಿಚಾರವನ್ನು ಡೈವರ್ಟ್ ಮಾಡಲಿಕ್ಕೆ.
ವಿರೋಧ ಪಕ್ಷದವ್ರು ಆರೋಪ ಮಾಡಿರ್ಬೋದು, ಆದರೆ ಅದು ಒಂದು ಜಾರಿ ಮಾಡಲೇಬೇಕಾಗ್ತೈತೆ. ಅಂದರೆ ಪಬ್ಲಿಕ್ಕಿಗೆ ತರಲೇಬೇಕಾಗ್ತೈತೆ ಜಾತಿ ಗಣತಿ. ಯಾಕಂದರೆ ನೂರ ಐವತ್ತು ಕೋಟಿ ಖರ್ಚು ಮಾಡಿ ಅದನ್ನು ಮಾಡಿದ್ದೀವಿ. ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಸರ್ವೆ ಆಗಿದೆ. ಸೊ ಅದನ್ನೇ ಚರ್ಚೆ ಆಗಬೇಕು ಕ್ಯಾಬಿನೆಟ್ಟಲ್ಲಿ, ನಂತರ ಸದನದಲ್ಲಿ ಚರ್ಚೆ ಆಗ್ಬೇಕಂತ ನಾವು ಕೂಡ ಹೇಳಿದ್ವಿ. ಬರಲಿ, ಅಲ್ಲಿ ಚರ್ಚೆ ಆಗಲಿ. ಸೊ ಅದು ಯಾವಾಗಲೂ ಜಾರಿ ಆಗಲೇಬೇಕು. ಅದು ಅಂದರೆ ಚರ್ಚೆಗೆ ಬರಲೇಬೇಕು. ಸೊ ಬಂದಾಗ ಅದನ್ನು ಎಲ್ಲರೂ ಸಮಾನ ಅವಕಾಶದಿಂದ ಚರ್ಚೆ ಮಾಡ್ತಾರೆ. ಅದು ಒಳ್ಳೇದಿದ್ದರೆ ಜಾರಿ ಮಾಡೋಣ, ಇಲ್ಲದ್ರೆ ಮತ್ತೊಂದು ಸಾರಿ ಸರ್ವೆ ಮಾಡಲಿಕ್ಕೆ ಅವಕಾಶ ಇದೆ.
ಯಾಕಂದರೆ ಬಿ ಕೆ ಹರಿಪ್ರಸಾದ್ ಅವರು ಹೇಳ್ತಾರೆ ಸರ್, ಸರ್ಕಾರ ಪತನವಾದರೂ ಪರವಾಗಿಲ್ಲ, ಈ ಜಾತಿ ಗಣತಿಯನ್ನು ಜಾರಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ.
ಅದು ನಮ್ಮ ಸ ಪಕ್ಷದ ಪ್ರಣಾಳಿಕೆಯಲ್ಲಿ ಇದೆ ಅದು. ರಾಹುಲ್ ಗಾಂಧಿ ಅವರು ಪದೇ ಪದೇ ಹೇಳ್ತಾರೆ. ಹೀಗಾಗಿ ನಾವು ಕೂಡ ಅದನ್ನೇ ಹೇಳ್ತೀವಿ, ಅದು ಆಗಲೇಬೇಕು. ಯಾಕಂದರೆ ಅದರಿಂದ ಅದು ಜಾತಿ ಗಣತಿಯ ಜನಗಣತಿ ಅಂತ ಭಾಳ ತಪ್ಪಾಗಿದೆ. ಜಾತಿ ಅಲ್ಲ, ಅದು ಒಂದು ಶೈಕ್ಷಣಿಕ ಅವರ ಆರ್ಥಿಕ ಸ್ಥಿತಿಗತಿಯನ್ನು ಸರ್ವೆ ಮಾಡುವಂಥ ಒಂದು ಅದು ಆಯೋಗ. ಅದು ಅದ್ರ ಮಾಡಿರೋದು ಆ ಕಾರಣಕ್ಕಾಗಿ. ಅಂದರೆ ಅವ್ರಿಗೆ ಯಾವ ಕಾರ್ಯಕ್ರಮ ಕೊಡಬೇಕು, ಅವ್ರಿಗೆ ಶೈಕ್ಷಣಿಕವಾಗಿ ಯಾಕೆ ಮಾಡ್ಬೇಕಂತ ಅದು ಹೊರತಾಗಿ ಅವ್ರ ಜಾತಿ ಗಣತಿ ಅಲ್ವೇ ಅಲ್ಲ ಅದು.
ಎಷ್ಟು ಜನ ಮುಂದುವರೆದ ಜಾತಿಯ ನಾಯಕರುಗಳು, ಕಾಂಗ್ರೆಸ್ನ ಒಂದಷ್ಟು ವೀರಶೈವ ಲಿಂಗಾಯತ ಸಮುದಾಯದ ಶಾಸಕರುಗಳು, ಸಚಿವರುಗಳು ಕೂಡ ವಿರೋಧ ಎನ್ನುವ ಒಂದು ಮಾತಿದೆ ಸರ್.
ಕೇಳೋದಲ್ಲ, ಸದನದಲ್ಲಿ ಚರ್ಚೆ ಆಗ್ಬೇಕಂತ ಹೇಳಿದ್ದು ನಾನು. ಸದನದಲ್ಲಿ ಬಹಿರಂಗವಾಗಿ ಚರ್ಚೆ ಆಗ್ಬೇಕು. ಯಾಕಂದ್ರೆ ಅದರಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ವಿರೋಧ ಪಕ್ಷದವ್ರಿಗೆ ಗೊತ್ತಿಲ್ಲ. ಹೀಗಾಗಿ ಆ ಚರ್ಚೆ ಆದಮೇಲೆ ಅದರಲ್ಲಿ ನ್ಯೂನತೆಗಳ ಹೊರ ಬಂದಾಗ ಅದಕ್ಕೆ ಸರಿ ಮಾಡಲಿಕ್ಕೆ ಅವಕಾಶಗಳು ಇದೆ.
ಸರಿ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇನ್ನು ಬೆಂಗಳೂರನ್ನು ಹೊರತುಪಡಿಸಿದರೆ ಈ ಭಾಗದಲ್ಲಿ ಎಚ್ ಡಿ ಕೋಟೆಯಲ್ಲಿ ಇರ್ತಕ್ಕಂಥ ಏಕೈಕ ಶಾಸಕರು ವಾಲ್ಮೀಕಿ ಸಮುದಾಯಕ್ಕೆ ಬರ್ತಾರೆ. ಸಾಕಷ್ಟು ವರ್ಷಗಳ ಈ ಭಾಗಕ್ಕೆ ಸಚಿವರ ಸ್ಥಾನ ಅನ್ನೋದು ಒಂದು ರೀತಿ ಮರೀಚಿಕೆ ಆಗಿದೆ. ಈ ಅವಧಿಯಲ್ಲಿ ಏನಾದರೂ ಈ ಭಾಗದ ಶಾಸಕರು ಅನಿಲ್ ಚಿಕ್ಕಮಾದು ಅವರು ಸಚಿವರು ಆಗ್ತಾರಾ?
ಬರ್ಬೋದು, ಅವಕಾಶ ಎಲ್ಲರಿಗೂ ಬಂದೇ ಬರ್ತೀರ, ಅದು ಕಾಯಬೇಕು. ರಾಜಕೀಯದಲ್ಲಿ ಕಾಯುವುದೇ ದೊಡ್ಡ ಒಂದು ಸಂಘರ್ಷ. ಆದರೆ ಅವಕಾಶಗಳು ಎಲ್ಲರಿಗೂ ಬರ್ತದೆ.
ಸೊ ಈಗಾಗಲೇ ಅವರು ಸೀನಿಯರ್ ಇದ್ದಾರೆ, ಅವಕಾಶಗಳು ಬರ್ಬೋದು.
ಪರ್ಸ್ನಲ್ ಆಗಿ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇಲ್ವಾ ಅಂತ ಸರ್?
ಎಲ್ಲರಿಗೂ ಇರ್ತೈತೆ, ಎಲ್ಲ ಎಲ್ಲರಿಗೂ ಇರ್ತೈತೆ. ನಿನ್ನೆ ಹೇಳಿದೆ ಬೆಂಗಳೂರಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಮಂದಿಗೆ ಎಲ್ಲರಿಗೂ ಮುಖ್ಯಮಂತ್ರಿ ಎಲ್ಲನೂ ಸ್ಟೆಪ್ ಪ್ರಮೋಷನ್ ಹೆಂಗೆ ಆಗ್ತದೆ ಹಂಗೆ. ಮತ್ತು ಈಗ ತಹಶೀಲ್ದಾರ್ ಅದ ಏನು ಡಿ ಸಿ ಆಗಲೇಬೇಕು, ಹಂಗೆ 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 ಆಗ್ತಾರೆ. ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ, ಇರಲ್ಲ ಅಂತ. ಆದರೆ ಈಗಾಗಲೇ ಆ ಮುಖ್ಯಮಂತ್ರಿ ಆಗುವಂಥ ಸನ್ನಿವೇಶ ಈಗ ನಮ್ಮ ಪಕ್ಷದಲ್ಲಿ ಇಲ್ಲವೇ ಇಲ್ಲ. ಅದು ಆಸೆ ಮತ್ತು ಎಲ್ಲ ಬಿ ಜೆ ಪಿಯಲ್ಲಿ ಇರ್ತೈತೆ. ಹ್ಞೂ ಮತ್ತು ಈಗ ಬಿ ಜೆ ಜೆ ಡಿ ಎಸ್ನವರು ಮೈಸೂರಲ್ಲಿ ಏನು ಮಾಡ್ತಿದ್ದಾರೆ, ಎದಕ್ಕೆ ಜಗಳ ಆಡ್ತಿದ್ದಾರೆ ಅವರು? ಸ್ಥಾನಮಾನಕ್ಕೆ ಘರ್ಷಣೆ ನಡೀತಾ ಇದೆ. ಹಾಗೆ ನನಗೆ ಕೊಟ್ಟಿಲ್ಲ ಅಂತ ಘರ್ಷಣೆ ನಡೀತಾ ಇದೆ. ಬಿ ಜೆ ಪಿಯಲ್ಲಿ ಕೂಡ ಅಲ್ಲೂ ಮೂರು ಬಣ ಇದೆ. ಅವರು ಕೂಡ ಒಂದು ಬೆಳಗಾವದಲ್ಲಿ ಸಭೆ ಆಗ್ತದೆ, ಒಂದು ಬೆಂಗಳೂರಲ್ಲಿ ಮಾಡ್ತಾರೆ, ಇನ್ನೊಂದು ಎಲ್ಲೇ ಮಾಡ್ತಾರೆ, ಅವರಲ್ಲಿ ಮೂರು ಗುಂಪಿದೆ. ಸೊ ಅದೆಲ್ಲ ಅಧಿಕಾರಕ್ಕಾಗಿ ಸಂಘರ್ಷ ಇದ್ದೇ ಇರ್ತೈತೆ ಎಲ್ಲ ಕಡೆ. ಇದು ಸ್ವಾಭಾವಿಕ, ಇದ್ರ ಬಗ್ಗೆ ಏನು ಪ್ರಶ್ನೆ ಬರೋದು.
ಕಾನ್ಫಿಡೆನ್ಸ್ ಇದೆ ಸರ್, ಅಂಥ ಒಂದು ಪರಿಸ್ಥಿತಿ ಬಂದರೆ ಸಿದ್ದರಾಮಯ್ಯನವರು ನನ್ನ ಬೆನ್ನಿಂದ ನಿಲ್ತಾರೆ ಅಂತ? ಯಾಕಂದರೆ ಸಿದ್ದರಾಮಯ್ಯನವ್ರನ್ನ ಜೆ ಡಿ ಎಸ್ಸಿಂದ ಹೊರ ಹಾಕ್ತಂಥ ಸಂದರ್ಭದಲ್ಲಿ ಇದೇ ಸತೀಶ್ ಜಾರಕಿಹೊಳಿ ಅವರು ಅಹಿಂದಕ್ಕೆ ಆರ್ಥಿಕವಾಗಿ ಶಕ್ತಿ ತುಂಬಿದವರು. ಅವತ್ತು ನೀವು ಶಕ್ತಿ ತುಂಬಿಲ್ಲ ಅಂದಿದ್ರೆ ಸಿದ್ದರಾಮಯ್ಯ ಅವರ ರಾಜಕೀಯ ಚರಿತ್ರೆ ಬೇರೆ ದಿಕ್ಕಿಗೆ ಹೋಗ್ತಿತ್ತು ಅನ್ನೋದು ರಾಜಕೀಯ ವಿಶ್ಲೇಷಣೆ. ಈಗ ಒಂದು ಅವಕಾಶ ಸಿಕ್ಕಿದೆ ಸಿದ್ದರಾಮಯ್ಯನವ್ರಿಗೆ. ಸಾಹುಕಾರರ ಕರೀರಪ್ಪ ಅಂತ ಹೇಳ್ತಾರೆ, ಸಾಹುಕಾರಿಗೆ ಒಂದು ಸಿ ಎಂ ಮಾಡಬೇಕು ಅಂತ ಹೇಳ್ತಾರೆ. ಸ್ವಲ್ಪ ಓಪನ್ ಆಗಿ ಮಾತಾಡಿ ಸರ್.
ಅಲ್ಲೆಲ್ಲ ಓಪನ್ ಆಗಿ ಮಾತಾಡೋಲ್ಲ, ನೀವು ಸಿ ಎಮ್ ತೆಗೆದು ಮಾಡೋದ್ರೆ ಸೀದಾ ಸಿದ್ದರಾಮಯ್ಯ ಇಳಿಸಬೇಕಾ, ಏನು ಮಾಡಬೇಕು ನೀವು? ಓಪನ್ ಆಗಿ ಅಂದರೆ ಏನೋ ಅವನೇ ಎಲ್ಲಿ ಇಳ್ಬೇಕು, ಹಂಗೆ ಆಗೋಲ್ಲ ಅದು. ನೀವು ನಿಮಗೆಲ್ಲ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆನೂ ಇಲ್ಲ. ನಾವು ಸಿದ್ದರಾಮಯ್ಯವ್ರು ಇರಬೇಕು, ಗಟ್ಟಿಯಾಗಿರಬೇಕು. ನಾವು ಇಪ್ಪತ್ತೆಂಟು ಅಂತ ಹೇಳಿದ್ದೀವಿ, ಇಪ್ಪತ್ತೆಂಟಕ್ಕೆ ನಮ್ಮನ್ನು ಮಾಡಲಿ ಅವರು. ಸಿದ್ದರಾಮಯ್ಯವರು ಇಪ್ಪತ್ತೆಂಟಕ್ಕೆ ನಮ್ಮ ಕುರ್ಚಿ ಮ್ಯಾಗ ಕೂಡಿಸಲಿ. ಈಗ ನಮ್ದು ಕ್ಲೇಮ್ ಇಲ್ಲ, ಈಗ ಅವರೇ ಇರಬೇಕು. ನಮ್ಮ ಗಟ್ಟಿಯಾದ ನಿಲುವು ಇವತ್ತೆಲ್ಲ ಮುಂಚೆಯಿಂದ ಇದೆ, ಐದು ವರ್ಷ ಇದ್ದೇ ಇರ್ತಾರೆ. ಸೊ ಮೋಡದಲ್ಲಿ ವ್ಯತಿರಿಕ್ತ ಆದರೂ ಕೂಡ ಇರಬಾರ್ದಂತ ಇಲ್ಲಿದೆ. ಈ ದೇಶದಲ್ಲಿ ಭಾಳಷ್ಟು ಘಟನೆಗಳಾಗಿದೆ. ಅವ್ರ ಮ್ಯಾಗ ಕೇಸ್ ಆದಾಗೂ ಮ ಅಧಿಕಾರದಲ್ಲಿ ಮುಂದುವರಿದ್ದಾರೆ, ಅವರೇ ಮುಂದುವರಿತಾರೆ. ನಮ್ದೇನಿದ್ರು ಮುಂದಿನ ಸಾರಿ ಅವ್ರ ಹೆಲ್ಪ್ ತೊಗೊಳ್ಳೋಣ. ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟರಲ್ಲಿ ಅವ್ರ ಹೆಲ್ಪ್ ತೊಗೊಂಡು ಮುಖ್ಯಮಂತ್ರಿ ಆಗ್ಲಿಕ್ಕೆ ಪ್ರಯತ್ನ ಮಾಡೋಣ. ಅವಾಗಿದೆಯಲ್ಲ, ಅವಾಗ ಆಲ್ರೆಡಿ ಕ್ಲೇಮ್ ಮಾಡಿದ್ವಲ್ಲ, ಇಪ್ಪತ್ತೆಂಟಕ್ಕೆ ನಾವು ಅವ್ರ ರೇಸ್ನಲ್ಲಿ ಇದ್ದೀವಿ, ರೇಸ್ನಲ್ಲಿ ಇದ್ದೀವಿ ಅಂತ ಹೇಳಿದ್ದೀವಿ. ಆವಾಗ ಅವ್ರ ಹೆಲ್ಪ್ ಬೇಕಾಗ್ತದೆ.
ದೊಡ್ಡ ಮಟ್ಟದ ಕೂಗಿದೆ ಸರ್. ಕಾಂಗ್ರೆಸ್ ಪಕ್ಷಕ್ಕೆ ದಲಿತ ಸಮುದಾಯ ಇಷ್ಟು ಮಟ್ಟದ ಓಟ್ಗಳನ್ನು ಹಾಕೊಂಡು ಬರ್ತಾ ಇದೆ. ಈ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾಗಿದೆ, ಆದರೂ ಕೂಡ ರಾಜ್ಯದಲ್ಲಿ ದಲಿತರೊಬ್ಬರಿಗೆ ಅಥವಾ ಎಸ್ ಟಿಗಳಿಗೆ ಸಿ ಎಂ ಕೊಡ್ತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಒಂದು ವಾದ.
ಬರ್ತಾ ಇದೆ, ಎಪ್ಪತ್ತು ವರ್ಷದಿಂದ ಆಗಿಲ್ಲ, ಆದರೆ ಕಾಲ ಮುಂದಿನ ತಿಂಗಳಲ್ಲಿ ಬಂದೇ ಬರ್ತೈತೆ. ಅದಕ್ಕೆ ಆ ಕಾಲ ಕೂಡಿ ಬಂದೇ ಬರ್ತೈತೆ, ದಲಿತರಾಗುವಂಥ ಅವಕಾಶಗಳು ಬಂದೇ ಬರ್ತೈತೆ. ಆದರೆ ಈ ಸದ್ಯಕ್ಕಂತ ಈ ಪ್ರಶ್ನೆ ಇಲ್ಲ, ಅದು ಚರ್ಚೆನೂ ಅನವಶ್ಯಕ. ಕಾಯಬೇಕು ರಾಜಕೀಯದಲ್ಲಿ ಯಾವುದೇ ಕಾದರೆ ಮಾತ್ರ ಫಲಿತಾಂಶ. ಓಕೆ,
ಮೈತ್ರಿ ನಾಯಕರೇ ಸರ್ ಹೊಗಳ್ತಾ ಇದ್ದಾರೆ ಸರ್, ವೇದಿಕೆ ಮೇಲೆ ನಿಂತ್ಕೊಂಡು ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಹೊಗಳಿದ್ರು ಸರ್.
ಎಲ್ಲ ಒಂದೇ, ಅವ್ರು ಎಲ್ಲ ಜೊತೆಯಲ್ಲಿದ್ದವ್ರು, ನಾವೆಲ್ಲ ಜೆ ಡಿ ಎಸ್ನಲ್ಲಿದ್ದವ್ರು ಮುಂಚೆ. ಹ್ಞೂ
ಏನಾದ್ರು ಕಾಂಗ್ರೆಸ್ ಬರೋ ಸೂಚನೆ ಇದೆ ಸರ್ ಜಿ ಟಿ ದೇವೇಗೌಡರು?
ಇಲ್ಲ, ಹಾಗೇನಿಲ್ಲ, ಅವರು ಎಲ್ಲ ಒಂದೇ ಇರ್ತಾರೆ. ಕೆಲವುದ್ರಲ್ಲಿ ನಾವು ವಿರೋಧ ಪಕ್ಷ ಅಂದರೆ ವಿರೋಧ ಮಾಡಲಿಕ್ಕಾಗೋಲ್ಲ, ಕೆಲವು ಸಂದರ್ಭದಲ್ಲಿ ನಾವು ಸಪೋರ್ಟ್ ಕೂಡ ಮಾಡಬೇಕಾಗ್ತೈತೆ. ಅದನ್ನು ಮಾಡಿದಾರೆ ಅಷ್ಟೇ ಅವರು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸತೀಶ್ ಜಾರಕಿಹೊಳಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.